ನೂರ ನಲವತ್ತು ಕೋಟಿ ಜಾಗತಿಕ ಕ್ಯಾಥೋಲಿಕ್ ಕ್ರೈಸ್ತರ ಹೊಸ ಪರಮೋಚ್ಚ ಧಾರ್ಮಿಕ ನಾಯಕ ಯಾರು ಅನ್ನೋದು ಗುರುವಾರ ವ್ಯಾಟಿಕನ್ನಲ್ಲಿ ಘೋಷಣೆಯಾಗಿದೆ. ಏಷ್ಯಾದಿಂದ ಪ್ರಪ್ರಥಮ ಪೋಪ್ ಅಥವಾ ಆಫ್ರಿಕಾದ ಪೋಪ್ ಅಥವಾ ಸುದೀರ್ಘ ಸಮಯದ ಬಳಿಕ ಮತ್ತೆ ಇಟಲಿಯ ಪೋಪ್, ಈ ಎಲ್ಲ ಚರ್ಚೆಗಳ ನಡುವೆ ಹೊಸ ಪೋಪ್ ಆಯ್ಕೆಯಾಗಿದ್ದಾರೆ. ಈ ಆಯ್ಕೆ ಮಾತ್ರ ಎಲ್ಲರನ್ನೂ ಅಚ್ಚರಿಗೆ ತಳ್ಳಿದೆ. ಯಾಕಂದ್ರೆ ಹೊಸ ಪೋಪ್ ಆಗಿ ಆಯ್ಕೆಯಾಗಿರೋರು ಅಮೆರಿಕದವರು. ಅಮೆರಿಕ ಅಧ್ಯಕ್ಷ ಡೊನಾಲ್ಡ್ ಟ್ರಂಪ್ ಅವರು ಪೋಪ್ ಆಗಿ ನಾನೇ ನನ್ನ ಮೊದಲ ಆಯ್ಕೆ ಅಂತ ಹೇಳಿ ಆ ಬಳಿಕ ತನ್ನನ್ನೇ ಪೋಪ್ ಉಡುಗೆಯಲ್ಲಿ ಬಿಂಬಿಸಿ ಪೋಸ್ಟ್ ಹಾಕಿ ಆಕ್ರೋಶ ಟೀಕೆ ಎದುರಿಸಿದ ಬಳಿಕ ಅಚ್ಚರಿಯ ಬೆಳವಣಿಗೆಯಲ್ಲಿ ಅಮೆರಿಕದವರೇ ಹೊಸ ಪೋಪ್ ಆಗಿ ಆಯ್ಕೆಯಾಗಿರುವುದು ಬಹಳ ವಿಶೇಷವಾಗಿದೆ. ಅಮೆರಿಕದ ಕಾರ್ಡಿನಲ್ ರಾಬರ್ಟ್ ಫ್ರಾನ್ಸಿಸ್ ಪ್ರೆವೋಸ್ಟ್ ಅವರನ್ನ ರೋಮ್ನಲ್ಲಿ ನಡೆದ ಕಾರ್ಡಿನಲ್ಗಳ ಕಾನ್ಕ್ಲೇವ್ ಸಭೆಯಲ್ಲಿ ಇನ್ನೂರ ಅರವತ್ತೇಳನೇ ಪೋಪ್ ಆಗಿ ಆಯ್ಕೆ ಮಾಡಲಾಗಿದೆ. ಹದಿನಾಲ್ಕನೇ ಲಿಯೋ ಎಂಬ ಪೇಪಲ್ ಹೆಸರನ್ನ ಹೊಸ ಪೋಪ್ ಸ್ವೀಕರಿಸಿದ್ದಾರೆ. ಅವರಿನ್ನು ಪೋಪ್ ಹದಿನಾಲ್ಕನೇ ಲಿಯೋ. ಈ ಮೂಲಕ ಅಮೆರಿಕದಿಂದ ಪೋಪ್ ಆಗಿ ಆಯ್ಕೆಯಾದ ಪ್ರಪ್ರಥಮ ಕಾರ್ಡಿನಲ್ ಎಂಬ ಐತಿಹಾಸಿಕ ಮೈಲಿಗಲ್ಲನ್ನು ಅವರು ಸ್ಥಾಪಿಸಿದ್ದಾರೆ. ಅರವತ್ತೊಂಬತ್ತು ವರ್ಷದ ಪ್ರೆವೋಸ್ಟೋ ಅವರು ಚಿಕಾಗೋ ಮೂಲದವರಾಗಿದ್ದು, ಈ ಹಿಂದೆ ದಕ್ಷಿಣ ಅಮೆರಿಕದ ಪೆರು ದೇಶದಲ್ಲಿ ಮಿಷನರಿಯಾಗಿ ದೀರ್ಘಕಾಲ ಸೇವೆ ಸಲ್ಲಿಸಿದ್ದಾರೆ. ಆ ದೇಶದ ಪೌರತ್ವವನ್ನು ಪಡೆದಿದ್ದಾರೆ. ಹಾಗಾಗಿ ಅವರು ಅಮೆರಿಕ ಮೂಲದ ಪ್ರಪ್ರಥಮ ಪೋಪ್ ಕೂಡ ಹೌದು. ಈ ಹಿಂದಿನ ಪೋಪ್ ಫ್ರಾನ್ಸಿಸ್ ರಂತೆ ಲ್ಯಾಟಿನ್ ಅಮೆರಿಕ ಮೂಲದ ಪೋಪ್ ಕೂಡ ಹೌದು. ಇತ್ತೀಚೆಗೆ ಅವರು ಬಿಷಪ್ ನೇಮಕಾತಿಗಳ ಕುರಿತಾದ ಪ್ರಮುಖ ವ್ಯಾಟಿಕನ್ ಕಚೇರಿಯ ನೇತೃತ್ವ ವಹಿಸಿದ್ರು. ಕಾರ್ಡಿನಲ್ಗಳು ಹೊಸ ಪೋಪ್ ಅವರನ್ನ ಆಯ್ಕೆ ಮಾಡೋಕೆ ಎರಡು ದಿನಗಳನ್ನು ತೆಗೆದುಕೊಂಡಿದ್ದು, ಇದು ಹಿಂದಿನ ಎರಡು ಕಾನ್ಕ್ಲೇವ್ಗಳ ಸಮಯಕ್ಕೆ ಸಮಾನವಾಗಿದೆ. ಈ ಹಿನ್ನೆಲೆಯಲ್ಲಿ ಕಾರ್ಡಿನಲ್ ಪ್ರೆವೋಸ್ಟ್ ಅವರು ಇತರ ಕಾರ್ಡಿನಲ್ಗಳ ಮೇಲೆ ತ್ವರಿತವಾಗಿ ಪ್ರಭಾವ ಬೀರಿದ್ದಾರೆ ಅಂತ ವಿಶ್ಲೇಷಣೆ ಮಾಡಲಾಗಿದೆ. ಹೊಸ ಪೋಪ್ ಹದಿನಾಲ್ಕನೇ ಲಿಯೋ ಅವರು ಜಾಗತಿಕ ಅನುಭವ ಹೊಂದಿರುವ ಧಾರ್ಮಿಕ ನಾಯಕರಾಗಿದ್ದು, ಪೋಪ್ ಫ್ರಾನ್ಸಿಸ್ ಅವರ ಸುಧಾರಣೆಗಳನ್ನು ಮುಂದುವರಿಸುವ ನಿರೀಕ್ಷೆ ಇದೆ. ಪೆರುವಿನಲ್ಲಿ ಒಂದು ದಶಕಕ್ಕೂ ಹೆಚ್ಚು ಕಾಲ ಕಾರ್ಯನಿರ್ವಹಿಸಿರುವ ಅವರು ನಂತರ ಚಿಕ್ಲಾಯೋದ ಬಿಷಪ್ ಆಗಿಯೂ ಸೇವೆ ಸಲ್ಲಿಸಿದ್ದಾರೆ. ಅಗಸ್ಟೇನಿಯನ್ ಧಾರ್ಮಿಕ ವಿಭಾಗದ ಸದಸ್ಯರಾಗಿರುವ ಪ್ರೆವೋಸ್ಟೋ ಅವರು ಈ ಸಂಸ್ಥೆಯ ನೇತೃತ್ವವನ್ನ ಒಂದು ದಶಕಕ್ಕೂ ಹೆಚ್ಚು ಕಾಲ ವಹಿಸಿದ್ರು. ಇದು ಅವರಿಗೆ ಜಾಗತಿಕವಾಗಿ ಧಾರ್ಮಿಕ ನಾಯಕತ್ವದ ಅನುಭವ ನೀಡಿದೆ. ಅಮೆರಿಕದ ಜಾಗತಿಕ ರಾಜಕೀಯ ಪ್ರಭಾವದ ಕಾರಣದಿಂದಾಗಿ ಅಮೆರಿಕದಿಂದ ಪೋಪ್ ಅವರನ್ನ ಆಯ್ಕೆ ಮಾಡೋಕೆ ಕಾರ್ಡಿನಲ್ ಮತದಾರರು ಸಾಮಾನ್ಯವಾಗಿ ಹಿಂಜರಿತಾರೆ ಅನ್ನೋ ಅಭಿಪ್ರಾಯಗಳಿದ್ರೂ, ಕಾರ್ಡಿನಲ್ ಪ್ರೆವೋಸ್ಟೋ ಅವರ ದೀರ್ಘಕಾಲದ ಪೆರು ಅನುಭವ ಕಾರ್ಡಿನಲ್ಗಳಲ್ಲಿ ಈ ಹಿಂಜರಿಕೆಯನ್ನ ಕಡಿಮೆ ಮಾಡಿರಬಹುದು ಅಂತ ತಜ್ಞರು ಅಭಿಪ್ರಾಯಪಟ್ಟಿದ್ದಾರೆ. ಸಿಎನ್ಎನ್ನ ವ್ಯಾಟಿಕನ್ ವಿಶ್ಲೇಷಕರಾದ ಎಲಿಸ್ ಅಲೆನ್ ಅವರು ಪಶ್ಚಿಮದಿಂದ ಬಂದಿದ್ದರೂ ಅವರು ಜಾಗತಿಕ ಚರ್ಚ್ನ ಅಗತ್ಯಗಳಿಗೆ ಹೆಚ್ಚು ಗಮನ ಕೊಡುವ ವ್ಯಕ್ತಿ. ಅವರು ತಮ್ಮ ಧರ್ಮಸಭೆಯ ವೃತ್ತಿ ಜೀವನದ ಅರ್ಧಕ್ಕಿಂತ ಹೆಚ್ಚು ಕಾಲವನ್ನ ಪೆರುವಿನಲ್ಲಿ ಮಿಷನರಿಯಾಗಿ ಕಳೆದಿದ್ದಾರೆ ಅಂತ ಹೇಳಿದ್ದಾರೆ. ಕಾರ್ಡಿನಲ್ ಪ್ರೆವೋಸ್ಟೋ ಅವರು ಶಾಂತ ಸ್ವಭಾವದ ಮತ್ತು ಸಂತುಲಿತ ವ್ಯಕ್ತಿತ್ವದ ನಾಯಕರು ಅಂತ ಪರಿಗಣಿಸಲ್ಪಟ್ಟಿದ್ದಾರೆ. ಅವರು ಸ್ಪಷ್ಟವಾದ ಆಲೋಚನೆಗಳನ್ನ ಹೊಂದಿದ್ದು ಅವುಗಳನ್ನ ಕಾರ್ಯಗತಗೊಳಿಸೋಕೆ ಹೆಚ್ಚು ಬಲವಂತಪಡಿಸೋದಿಲ್ಲ ಅಂತ ವರದಿಯಾಗಿದೆ. ವಿಲೆನೋವಾದ ವಿಶ್ವವಿದ್ಯಾನಿಲಯದಲ್ಲಿ ಗಣಿತಶಾಸ್ತ್ರದಲ್ಲಿ ಪದವಿ ಪಡೆದಿರುವ ಪ್ರೆವೋಸ್ಟೋ ಅವರು ಚಿಕಾಗೋದ ಕ್ಯಾಥೋಲಿಕ್ ಥಿಯಾಲಜಿಕಲ್ ಯೂನಿಯನ್ನಿಂದ ಧರ್ಮಶಾಸ್ತ್ರದಲ್ಲಿ ಡಿಪ್ಲೊಮಾ ಪಡೆದಿದ್ದಾರೆ. ನಂತರ ರೋಮ್ನಲ್ಲಿ ಪಾಂಟಿಫಿಕಲ್ ಸೇಂಟ್ ಥಾಮಸ್ ಆಕ್ವಿನಾಸ್ ವಿಶ್ವವಿದ್ಯಾನಿಲಯದಲ್ಲಿ ಕ್ಯಾನನ್ ಕಾನೂನನ್ನ ಅಧ್ಯಯನ ಮಾಡಿದ್ರು ಮತ್ತು ಸಾವಿರದ ಒಂಬೈನೂರ ಎಂಬತ್ತೆರಡರಲ್ಲಿ ಪಾದ್ರಿಯಾಗಿ ನೇಮಕಗೊಂಡ್ರು. ಬಿಷಪ್ಗಳ ಡೈಕಾಸ್ಟರಿಯ ನಾಯಕರಾದ ನಂತರ ವ್ಯಾಟಿಕನ್ ನ್ಯೂಸ್ಗೆ ನೀಡಿದ ಸಂದರ್ಶನದಲ್ಲಿ ಪ್ರೆವೋಸ್ಟ್ ಅವರು, ನಾನು ಇನ್ನೂ ನನ್ನನ್ನ ಮಿಷನರಿ ಅಂತ ಪರಿಗಣಿಸ್ತೇನೆ. ಪ್ರತಿಯೊಬ್ಬ ಕ್ರೈಸ್ತರಂತೆ ನನ್ನ ಕರೆ ಕೂಡ ಮಿಷನರಿಯಾಗಿರುವುದು, ಒಬ್ಬರು ಎಲ್ಲಿದ್ದರೂ ಸುವಾರ್ತೆಯನ್ನ ಸಾರೋದು ಅಂತ ಹೇಳಿದ್ರು. ಮೂವರು ಮಹಿಳೆಯರನ್ನ ಬಿಷಪ್ಗಳ ಡೈಕಾಸ್ಟರಿಯ ಸದಸ್ಯರಾಗಿ ನೇಮಿಸಿದ ಕುರಿತು ಮಾತನಾಡಿದ ಅವರು, ಪೋಪ್ ಅವರು ಕೇವಲ ಮಹಿಳೆಯರು ಇಲ್ಲಿದ್ದಾರೆ ಅಂತ ಹೇಳೋಕೆ ಮಾಡಿದ ಒಂದು ಸನ್ನೆಗಿಂತ ಹೆಚ್ಚಾಗಿ ಇದು ಮಹತ್ವದ್ದಾಗಿದೆ ಅಂತ ನಾನು ಭಾವಿಸ್ತೇನೆ. ಅಭ್ಯರ್ಥಿಗಳ ದಾಖಲೆಗಳನ್ನ ನಾವು ಚರ್ಚಿಸುವಾಗ ಮಹಿಳಾ ಸದಸ್ಯರು ನಮ್ಮ ಸಭೆಗಳಲ್ಲಿ ನಿಜವಾದ ಮತ್ತು ಅರ್ಥಪೂರ್ಣ ಭಾಗವಹಿಸುವಿಕೆಯನ್ನ ನೀಡ್ತಾರೆ ಅಂತ ತಿಳಿಸಿದ್ರು. ಧರ್ಮಗುರುಗಳ ಅಧಿಕಾರ ದುರುಪಯೋಗದ ವಿರುದ್ಧ ಹೋರಾಡುವ ಜವಾಬ್ದಾರಿಯ ಕುರಿತು ಪ್ರತಿಕ್ರಿಯಿಸಿದ್ದ ಅವರು, ವರ್ಷಗಳಿಂದ ಉತ್ತಮ ಕೆಲಸ ಈಗಾಗಲೇ ನಡೆದಿದೆ ಮತ್ತು ನಿಯಮಗಳನ್ನ ಜಾರಿಗೆ ತರಲಾಗ್ತಿದೆ. ಅದೇ ಸಮಯದಲ್ಲಿ ಕಲಿಯೋಕೆ ಇನ್ನೂ ಬಹಳಷ್ಟಿದೆ ಅಂತ ನಾನು ನಂಬ್ತೇನೆ ಅಂತ ಹೇಳಿದ್ರು. ಹೊಸ ಪೋಪ್ ಹದಿನಾಲ್ಕನೇ ಲಿಯೋ ಅವರ ಆಗಮನ ಕ್ಯಾಥೋಲಿಕ್ ಚರ್ಚ್ನ ಭವಿಷ್ಯದ ಮೇಲೆ ಯಾವ ಪರಿಣಾಮ ಬೀರಲಿದೆ ಅನ್ನೋದನ್ನ ಕಾದ್ ನೋಡ್ಬೇಕಿದೆ.
ನಮ್ಮ ಕಾರ್ಯಕ್ರಮಗಳನ್ನ ನೀವು ನೋಡ್ತಾ ಇದ್ರೆ ನಮ್ಮ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡಿ, ಪಕ್ಕದ ಬೆಲ್ ಐಕನ್ ಒತ್ತಿ ನಮ್ಮನ್ನ ಬೆಂಬಲಿಸಿ. ಹಾಗೆ ನಮ್ಮ ಕಾರ್ಯಕ್ರಮಗಳನ್ನ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಅದನ್ನ ಬೇರೆಯವರಿಗೂ ವಾಟ್ಸ್ಆಪ್ ಮೂಲಕ ಶೇರ್ ಮಾಡಿ. ನೀವು ಹೀಗೆ ಮಾಡಿದಾಗ ನಮ್ಮ ಚಾನೆಲ್ ಇನ್ನಷ್ಟು ಮತ್ತಷ್ಟು ಜನರಿಗೆ ತಲುಪಲು ನೀವು ನಮ್ಮೊಂದಿಗೆ ಸಹಕರಿಸಿದ ಹಾಗಾಗುತ್ತೆ. ಇದು ನೀವು ಯಾವುದೇ ಖರ್ಚಿಲ್ಲದೆ ಕೆಲವೇ ಸೆಕೆಂಡುಗಳಲ್ಲಿ ನೀಡಬಹುದಾದ ಸಹಕಾರ. ಧನ್ಯವಾದಗಳು.